ನಮಸ್ತೆ ಎಲ್ಲರಿಗೂ. ಇವತ್ತು ಉಡುಪಿಯಿಂದ ಒಂದು ಪಾರ್ಸೆಲ್ ಬಂದಿದೆ. ಯಾರಂದರೆ ನನ್ನ ಫಾಲೋವರು, ಅವರು ಯೂಟ್ಯೂಬರಲ್ಲ, ಫಾಲೋವರ್ ಕಳಿಸಿರೋದು. ಸುಮಾರು ಒಂದೂವರೆ ಎರಡು ವರ್ಷಕ್ಕೆ ಒಂದೂವರೆ ಎರಡು ವರ್ಷದ ಕೆಳಗಡೆ ಅವರು ಉಡುಪಿಲಿ ನಾನು ಫಸ್ಟ್ ಸರಿ ಅವ್ರ ಮನೆಗೂ ಹೋಗಿದ್ದೆ. ಅದ್ರ ವಿಡಿಯೋನೂ ಇದೆ, ನೋಡೋಕೆ ಇಷ್ಟ ಇದ್ದವ್ರು ನೋಡಿ. ಆವಾಗಲೇ ನನಗೆ ಮಂಗಳೂರು ಕಿಚನ್ ಅವರು ಅವರು ಎಲ್ಲ ಫೋನ್ ನಂಬರ್ ಸಿಕ್ತು, ಅವರು ಕರೆದಿದ್ದು ಎಲ್ಲ. ಅವರು ಇಷ್ಟು ವರ್ಷದ ಮೇಲೆ ನನಗೊಂದು ಸ್ವಲ್ಪ ದಾಸವಾಳದ ಕಟ್ಟಿಂಗು ಸ್ವಲ್ಪ ಯಾವ್ಯಾವ ಕಳಿಸಿದ್ದಾರೆ ನೋಡ್ತೀನಿ ನಾನು. ಇದನ್ನು ಕಳಿಸಿರೋದು ತುಂಬ thanks. ಅಮೃತ ಬಳಿಗ ಅಂತ ಅವ್ರ ಹೆಸರು. ತುಂಬ thanks ನಿಮಗೆ. ಇದನ್ನು ನಾನಿವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಎರಡು ದಿನ ಮೂರು ದಿನ ಇರೋದ್ರಿಂದ ಸ್ವಲ್ಪ ಕಡ್ಡಿ ಎಲೆಗಳೆಲ್ಲ ಬಾಡ್ದಂಗಿದೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಇಡ್ತೀನಿ. ಅವ್ರು ಫೋನ್ ಮಾಡಿ ಹೇಳಿದರು, ಅಮ್ಮ ಅವು ಏನಾದ್ರು ಬಂದಿಲ್ಲ ಅಂದರೆ ನೆಕ್ಸ್ಟ್ ಟೈಮು ಕಳಿಸ್ತೀನಿ ನಾನು ಅಂತ. ನೋಡೋಣ, ಇದು ಬಂದರೆ ಸರಿ ಬರ್ತವೆ, ಬರುತ್ತೆ. ಯಾಕೆಂದರೆ ನಾವು ಒಳ್ಳೆ ಮನಸ್ಸಿಂದ ಇಟ್ಟರೆ ಅವು ಬರುತ್ತೆ ಅಂತಲೇ ಅರ್ಥನೇ. ಅದಕ್ಕೆ ನಾನು ಬರುತ್ತೆ ಅನ್ನೋ ಒಪ್ಪಿಟ್ಕೊಂಡೆ ಅವನ್ನೆಲ್ಲ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೆಡ್ತೀನಿ. ಆದರೆ ಉದ್ದುದ್ದ ಜಾಸ್ತಿ ಇದೆ. ಇದು ನೋಡಿ, ಸೌಗಂಧಿಕ ಪುಷ್ಪ ಎಲ್ಲೋ ಅಂತೆ, ಆ ಕಡೆ ಕ ಗೆಡ್ಡೆ ಅದು. ಆಮೇಲೆ ಇಷ್ಟು ದಾಸವಾಳದ ಕಟಿಂಗು, ಒಂದು ವಿಂಕ ವೈಟ್ ಅಂತೆ. ವಿಂಕ ನನ್ನ ಹತ್ರ ವೈಟು ಇದೆ, ಅದಕ್ಕಿಂತ ದೊಡ್ಡ ಹೂವು ಅಂದರು. ಆಮೇಲೆ ಒಂದೇ ಒಂದು ಸಾಮಂತಿಗೆ ಗಿಡ ಕಳಿಸಿದ್ದಾರೆ. ಸಾಮ ಜಾಸ್ತಿ ಇರೋದು ಕಟಿಂಗು ದಾಸವಾಳ. ನನ್ನ ಹತ್ರ ಇಲ್ಲದೇ ಇರೋ ದಾಸವಾಳಗಳೇ ಅಂತ ಹೇಳಿದ್ದಾರೆ. ನೋಡೋಣ. ಇದು ನೋಡಿ, ಸೌಗಂಧಿಕ ಪುಷ್ಪ ಎಲ್ಲೋ ಅಂತೆ. ಆಮೇಲೆ ಇದು ನೀರು ಸೋನೆ ಕಟಿಂಗು ಅಂತ ಹೇಳಿದ್ರಲ್ಲ, ಅದು ಇದು ಪಕ್ಕಕ್ಕಿಟ್ಟಿದ್ದು. ಅವು ಗೆಡ್ಡೆ ಇರೋವು ಸೌಗಂಧಿಕ ಪುಷ್ಪ. ಫಸ್ಟು ವೈಟು ಅವರೇ ಕೊಟ್ಟಿದ್ದು ನನಗೆ. ಊರು ಅವರು ಭೇಟಿ ಮಾಡೋಕ್ಕೆ ಹೋದಾಗ ಕೊಟ್ಟಿದ್ದರು. ತೊಂಡೆ ಗಿಡ ಅದು ಎಲ್ಲ ಅವರೇ ಕೊಟ್ಟಿದ್ದು ನನಗೆ. ಇದನ್ನು ಇವಾಗ ಕೊಟ್ಟು ಕಳಿಸಿದ್ದಾರೆ. ಆವಾಗ ನಾವು ಅರ್ಜೆಂಟಲ್ಲಿ ಅವರು ಏನು ಕೊಟ್ಟಿದ್ದೆಲ್ಲ ಶೋ ಗಿಡಗಳು ಅವು ನಮ್ಮ ತಂಗಿ ಎಲ್ಲರಿಗೆ ತಗೊಂಬಂದ್ವಲ್ಲ. ಈ ದಾಸವಾಳದಲ್ಲಿ ಹೂವು ಇಲ್ಲ, ಮೊಗ್ಗಿಲ್ಲ, ಅವು ಯಾವ್ಯಾವು ಅಂತ ಗೊತ್ತಾಗಿಲ್ಲ. ನನ್ನ ಪ್ರಕಾರ ಅಂದಾಜಲ್ಲಿ ಆ ಕಟಿಂಗ್ ಒಂದು, ಆ ಕಟಿಂಗಲ್ಲಿ ಕಡ್ಡಿಗಳು ಒಂದೇ ಕಲರ್ ಇರೋದು ನೋಡಿ ಒಂದೊಂದು ಕಡೆ ಇಟ್ಟಿದ್ದೀನಿ, ತೋರಿಸ್ತೀನಿ ಯಾವ ಥರ ಇಟ್ಟಿದ್ದೀನಿ ಅಂತ. ಆಮೇಲೆ ಸ್ವಲ್ಪ ಉದ್ದ ಇರೋದಕ್ಕೆ ಎಳೆ ಕಡ್ಡಿಗಳು ಕೂಡ ನಾನು ನೀರಲ್ಲಿ ಇಟ್ಟಿದ್ದೀನಿ, ಬಂದರೆ ನೆಡ್ಬೋದಲ್ಲ ಅಂತ. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಮಾಡ್ತೀನಿ ಅಂತ. ಆಮೇಲೆ ಗುಲಾಬಿ ಕಟಿಂಗ್ ಒಂದೆರಡಿದೆ, ಅದೂ ಅಷ್ಟೇ ಯಾವುದು ಅಂತ ಗೊತ್ತಿಲ್ಲ. ಅದನ್ನು ಪ್ರೂನ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಉದ್ದ ಕಳಿಸಿದ್ದಾರೆ, ಅವನ್ನ ಪ್ರೂನ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಕಡ್ಡಿ ಮಾಡಿ ನಾವು ನೆಡಬೇಕು ಅಥವಾ ನೀರಲ್ಲಿಡೋದು. ಯಾಕೆಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಕಟಿಂಗ್ ಇಟ್ಟಿರೋದಕ್ಕೆ ನಾನು ಪಾಟ್ಗಳು ಸ್ವಲ್ಪ ಕಮ್ಮಿ ಇದ್ದಾವೆ. ಎಷ್ಟು ಪಾಟ್ಗಾಗುತ್ತೋ ಅಷ್ಟಕ್ಕೆ ಇಟ್ಕೊಂಡು ಮಿಕ್ಕಿದ್ದೆಲ್ಲ ನೀರಿಗಿಡ್ತೀನಿ. ಇದು ಎಲ್ಲ ದಾಸವಾಳ ನೋಡಿ ಈ ಥರ ಇದ್ದಾವೆಲ್ಲ ಒಂದೇ ಥರ. ನಾನು ಸ್ಟೆಮ್ಮು ಕಲರ್ ನೋಡಿಬಿಟ್ಟು ಇದೇ ಇದೆಲ್ಲ ಒಂದೇ ಥರ ಅಂದ್ಕೊಂಡು ನಾನೆಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀನಿ ಅಂದಾಜು ಮೇಲೆ. ಅಕಸ್ಮಾತ್ ಅದರಲ್ಲಿ ಒಂದು ಎರಡು ಗಿಡ ಒಟ್ಟಿಗೆ ಕಟ್ಟಿಂಗ್ ಬಂದಿದ್ದರೆ ಏನು ಮಾಡೋಕ್ಕಾಗಲ್ಲ, ಅವು ಚಿಗುರಿ ದೊಡ್ಡವಾಗಿ ಹೂವು ಬಿಟ್ಟಾಗ ನಾವು ಯಾವಾಗಾರು ರೀಪಾಟ್ ಮಾಡಿದಾಗ ಅವನ್ನ ಬೇರೆ ಬೇರೆ ಮಾಡ್ಕೊಂಡು ಇಟ್ಕೋಬೋದು. ಇವಾಗ ಸದ್ಯಕ್ಕೆ ನನಗೆ ಗೊತ್ತಿದ್ದಷ್ಟು ಇದೇ ಇರ್ಬೋದು ಅಂತ ನನಗೆ ಅನಿಸಿರೋವಲ್ಲ ಆ ಥರ ಇಡ್ತಾಯಿದ್ದೀನಿ. ಇದು ಅವ್ರು ಬಂದು ಮಧ್ಯಾಹ್ನ ಬಂತದು, ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿತ್ತು ಪಾರ್ಸಲ್ ಬಂದಾಗ. ಆವಾಗ ನಾನೆಲ್ಲ ತೆಗೆದ್ಬಿಟ್ಟು ಬಕೆಟಲ್ಲಿ ಇಟ್ಟಿದ್ದೆ, ಅಲ್ಲೇ ಮನೆಯಲ್ಲೇ ನೀರು ಹಾಕಿ ಬಕೆಟಲ್ಲಿ ಇಟ್ಟಿದ್ದೆ. ಒಂದಿನ ಆದಮೇಲೆ ಬೆಳಗ್ಗೆ ಮಾ ಮೇಲ್ಗಡೆ ಗಾರ್ಡನಿಗೆ ತಂದುಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಫಸ್ಟ್ ಇವನ್ನೆಲ್ಲ ಡಿವೈಡ್ ಮಾಡ್ಕೊತೀನಿ ನಾನು, ಯಾಕೆಂದರೆ ಎಲ್ಲ ಒಟ್ಟಿಗೆ ಸುಟ್ಬಿಟ್ಟಿದ್ದಾವಲ್ಲ, ಯಾವ್ಯಾವು ಅಂತ ಗೊತ್ತಾಗಲ್ಲ. ಫಸ್ಟು ಡಿವೈಡ್ ಮಾಡ್ಕೊಂಡು ಸಾಮಂತಿಗೆ ಯಾವುದು, ವಿಂಕ ಯಾವುದು, ಆಮೇಲೆ ಗುಲಾಬಿ ಯಾವುದು, ಆಮೇಲೆ ಇನ್ನೊಂದು ಭೃಂಗರಾಜ ಏನೋ ಕಳಿಸಿದ್ದೀನಿ ಅಂದರು, ಅದು ಯಾವುದು ಅಂತ ಎಲ್ಲ ನೋಡ್ಕೊತಾ ಇದ್ದೀನಿ ನಾನು. ಈ ಥರ ನೋಡ್ಕೊಂಡು ಅದ್ರಾಗಿರೋ ಎಲೆಗಳೆಲ್ಲ ತೆಗೆದ್ಬಿಟ್ಟು ಕಟಿಂಗ್ ಇಡೋದು ತುಂಬ ಹೊತ್ತಾಯಿತು. ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಬಂದರೆ ಹತ್ತುವರೆ ಹನ್ನೊಂದು ಗಂಟೆಗೆವರೆಗೂ ಒಬ್ಬಳೇ ಮಾಡ್ಕೊಂಡಿದ್ದೀನಿ ಕೆಲಸನ. ಇವೆಲ್ಲ ಕ್ಲೀನ್ ಮಾಡ್ಕೊಂಡು ಮಣ್ಣು ಎಷ್ಟು ಪಾಟ್ ಇದ್ದಾವೋ ಅಷ್ಟು ಪಾಟ್ಗಳಿಗೂ ಮಣ್ಣು ತುಂಬಿಬಿಟ್ಟು ಚಿಕ್ಕ ಚಿಕ್ಕ ಪಾಟ್ಗೆ ಇಟ್ಟಿದ್ದೀನಿ, ದೊಡ್ಡ ಪಾಟ್ಗೆ ಯಾವಕ್ಕೂ ಇಟ್ಟಿಲ್ಲ. ಕೊನೆಗೆ ಗುಲಾಬಿ ಗಿಡಕ್ಕೆ ಪಾಟ್ ಇಲ್ಲದೇ ಚಿಕ್ಕ ಪಾಟು ನಾನು ಹಳೆ ಬದನೆ ಗಿಡ ಇತ್ತಲ್ಲ ಅದರಲ್ಲೇ ಸಿಗಿಸಿದ್ದೀನಿ. ಚಿಗುರಿದ್ರೆ ಬದನೆ ಗಿಡ ಹೆಂಗಿದ್ರು ತೆಗಿತೀನಲ್ಲ ಅನ್ನೋ ಇದಕ್ಕೆ ಸಿಗಿಸಿದ್ದೀನಿ. ಅವನ್ನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಅಂದರೆ ಇದೆ ಅಂದರೆ ನೀವು ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಿ. ನೋಡಿದವರು ಒಂದು ಲೈಕ್ ಕೊಟ್ಟರೆ ನಮಗೆ ಇನ್ನೂ ಖುಷಿಯಾಗುತ್ತೆ. ತುಂಬ ಜನ ಹೊಸಬರು ನೋಡ್ತಾ ಇದ್ದೀರಿ, ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೊಂಚೂರು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಇದು ಇದೂ ಅದೇ ಯಾವುದೋ ಗೆಡ್ಡೆ ಅಂತ, ಇದು ಇದು ಹೂವಿನ ಗೆಡ್ಡೆನೋ ಏನೋ ಗೊತ್ತಿಲ್ಲ, ಒಟ್ಟು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎರಡು ಮೂರು ದಿನ ಆಗಿರೋದಕ್ಕೆ ಕೆಳಗಡೆ ಎಲೆಗಳೆಲ್ಲ ಒಂಥರ ಬಾಡಿ ಒಣಗೋಗಿದ್ದಾವೆ. ಅವನ್ನೆಲ್ಲ ನಾನು ಫಸ್ಟ್ ಕ್ಲೀನ್ ಮಾಡ್ಕೊತೀನಿ. ಯಾಕೆಂದರೆ ಕಟಿಂಗೆಲ್ಲ ಎಲೆಗಳು ಒಣಗಿರೋದು ಕೊಳ್ತಿರೋದು ಅದರಲ್ಲೇ ಇದ್ದರೆ ಬೇಗ ಚಿಗುರು ಬರೋಲ್ಲ ಅವೆಲ್ಲ ಉದುರೋವರೆಗೂ. ಅದರಿಂದ ಫಸ್ಟು ನಾವೆಲ್ಲ ಕ ಎಲೆಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಕೆಟ್ಟಿರೋವು, ಆಮೇಲೆ ಯಾವುದೇ ಕಟಿಂಗ್ ಇಟ್ರೂ ಅದರಲ್ಲಿ ಎಲೆಗಳು ಇರಬಾರ್ದು, ಅವನ್ನೆಲ್ಲ ತೆಗೆದ್ಬಿಟ್ಟೆ ನೆಡಬೇಕು. ನೋಡಿ ಎಷ್ಟಿದ್ದಾವೆ ಅಂತ ದಾಸವಾಳ ಆ ಕಡೆ ಸೈಡ್ ಇಡ್ತಾ ಇರೋದೆಲ್ಲ ದಾಸವಾಳ. ಆಮೇಲೆ ಇದೇನು ಗಿಡ ಅಂತ ಗೊತ್ತಾಗಲಿಲ್ಲ, ಅವ್ರು ಯಾವುದೋ ಹೆಸ್ರು ಹೇಳಿದ್ರು, ನಂಗೆ ನೆನಪಿಲ್ಲ. ಅದು ಚಿಗುರಿದ ಮೇಲೆ ಹೇಳ್ತೀನಿ. ಬ್ಲೂ ಕಲರ್ ಹೂವು ಬಿಡುತ್ತೆ ಅಂತ ಹೇಳಿದ್ರು ಅವರು, ಆ ಹೆಸ್ರು ಗೊತ್ತಿಲ್ಲ ಒಂದು, ಚಿಕ್ಕ ಚಿಕ್ಕದಾಗಿ ಹೂವು ಬ್ಲೂ ಕಲರ್ ಬಿಡುತ್ತೆ ಅಂತ ಹೇಳಿದರು. ಅದನ್ನು ನೆಡ್ತೀನಿ ನಾನು, ನೋಡೋಣ. ಅಂದರೆ ಕಟಿಂಗ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಸಣ್ಣ ಸಣ್ಣ ಕಡ್ಡಿ ಅನಿಸುತ್ತೆ. ಇವೇ ಚಿಕ್ಕ ಕಡ್ಡಿಗಳೇ ಜ ಬೇಗ ಜರ್ಮಿನೇಟ್ ಆಗೋದು. ನನಗೆ ಅದಕ್ಕೆ ಅದೊಂದು ಇಷ್ಟ ಆಯಿತು. ತುಂಬ ದೊಡ್ಡ ಕಡ್ಡಿ ಬೇಗ ಜರ್ಮಿನೇಟ್ ಆಗಲ್ಲ ಯಾವುದೇ ಕಟಿಂಗ್ ಆದ್ರೂ. ಸ್ವಲ್ಪ ಎಳೆ ಕಡ್ಡಿ ಇಟ್ಟರೆ ಬೇಗ ಜರ್ಮಿನೇಟ್ ಆಗುತ್ತೆ. ಆಮೇಲೆ ಇವಾಗ ಮಳೆ ಬರೋದ್ರಿಂದ ಅವನು ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇರೋದಕ್ಕೆ ನಿಧಾನವಾಗಿ ತೆಗೆದು ತೆಗೆದು ನೋಡ್ತಾಯಿದ್ದೀನಿ.
ಇದು ನೋಡಿ, ಎಲೆ ನೋಡ್ಕೊಂಡು ಗುರ್ತಿಸ್ಬಿಟ್ಟು, ಆಮೇಲೆ ಒಂದು ಹೂವಿಂದು ಸ್ಟೆಮ್ಮು ಒಂಥರ ಇರಲ್ಲ, ಕಲರು ಬೇರೆ ಬೇರೆ ಥರ ಇರುತ್ತೆ. ನನಗೆ ಅದಕ್ಕೆ ನೋಡಿಬಿಟ್ಟು ಇದು ನಾನು ಇದು ಇವೆರಡೂ ಒಂದೇ ಅನಿಸಿರೋ ಮಾತ್ರ ಒಂದು ಕಡೆ ಇಟ್ಕೊಂಡು ಭಾಗ ಮಾಡ್ತಾಯಿದ್ದೀನಿ. ನೀವು ವಿಡಿಯೋ ಬೋರ್ ಆಗುತ್ತೆ ಅನ್ಕೋಬೇಡಿ, ಯಾಕೆಂದರೆ ಈ ಥರ ನೋಡ್ಕೊಂಡು ಇಟ್ಕೊಂಡ್ರೇ ನಾವು ಇದು ಇದು ನೋಡಿ ತುಂಬ ಅಗಲವಾಗಿ ಒಂದೇ ಕಟ್ಟಿಂಗ್ ಕಳಿಸ್ಬಿಟ್ಟಿದ್ದಾರೆ. ಅವನ್ನ ನೋಡಿ, ಇದು ಅದು ನಾನು ಒಂದೇ ಥರ ಅನ್ನಿಸ್ತು ಕಟ್, ಅದ್ರ ಕಲರ್ ನೋಡಿದರೆ, ರೆಂಬೆ ನೋಡಿದರೆ. ಇವಾಗ ಇದು ಈ ಥರ ದಾರ ಕಟ್ಬಿಟ್ಟು ಒಂದು ಕಡೆ ಇಟ್ಕೊತೀನಿ, ಅದು ಒಂದೇ ಥರದ್ದು ಅಂತ. ಈ ಥರ ಡಿವೈಡ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಸರಿ ಹೋಗುತ್ತೆ. ಆಮೇಲೆ ಇದೊಂದು ಥರ ಇದೆ ದಾಸವಾಳ, ಒಂದು ನಾಲ್ಕೈದು ಥರ ಜಾಸ್ತಿನೇ ಇದೆ ಅನಿಸುತ್ತೆ ದಾಸವಾಳ. ಅಂದರೆ ಕೇಳಿದ್ದಕ್ಕೆ ಅವರು ನಿಮ್ಮ ಹತ್ರ ಇಲ್ಲ, ಆ ಕಲರೇ ಕಳಿಸಿದ್ದೀನಿ, ನೆಕ್ಸ್ಟು ಹೂವು ಬಿಟ್ಟಾಗ ಅದ್ರ ಫೋಟೋನೂ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ನಾನು ಈ ದಾಸವಾಳ ಗಿಡನೂ ಈ ಸರಿ ಬೇಸಿಗೆಯಲ್ಲಿ ಒಂದು ಮೂರು ನಾಲ್ಕು ಹೋಯ್ತಲ್ವ, ಅದಕ್ಕೆ ಈ ಹೊಸ ಗಿಡಗಳು ಬಂದಂಗೆ ಆಯಿತು ಅಂತ ಅನ್ನಿಸ್ತು ನನಗೆ. ಆಮೇಲೆ ಗುಲಾಬಿ ಗಿಡನೂ ಎರಡು ಕಳ್ಕೊಂಡಿದ್ದೀನಲ್ವ, ಇವರು ಗುಲಾಬಿ ಕಟಿಂಗು ಕಳಿಸಿದ್ದಾರೆ ನೋಡಿ. ಈ ಥರ ಹಿಂಗೆ ತೆಗೆದು ತೆಗೆದು ನೋಡಿ ಒಂದೊಂದು ಎಲೆ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಕೆಳಗಡೆ ಇಟ್ಟಿರೋದು ಒಂಥರ ನೀರಲ್ಲಿ ಇಟ್ಟಿದ್ವಲ್ಲ ಬಾಡಿರೋದಕ್ಕೆ, ಆ ಬಾಡಿ ನೀರಲ್ಲಿ ಇಟ್ಟಿರೋದಕ್ಕೆ ಅದೊಂದು ಸ್ವಲ್ಪ ಕೊಳ್ತಂಗಾಗಿದ್ದಾವೆ. ಒಂದೊಂದು ಗಿಡ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿದ್ದಾವೆ, ಅವನ್ನೆಲ್ಲ ತೆಗಿಬೇಕು. ಹೆಂಗಿದ್ರು ನಾವು ಎಲೆಗಳು ಸಮೇತ ಇಡಲ್ವಲ್ಲ, ಆದರೂ ಪರವಾಗಿಲ್ಲ. ಆಮೇಲೆ ತುಂಬ ಸಣ್ಣ ಕಡ್ಡಿನೂ ಈ ಸರಿ ಇಟ್ಟು ನೋಡೋಣ ಅಂದ್ಕೊಂಡಿದ್ದೀನಿ ನಾನು. ಇವಾಗ ಕೆಳಗಡೆ ಎಲೆ ತೆಗಿತಾ ಇದ್ದೀನಲ್ಲ, ಆ ಥರ ಕಡ್ಡಿಗಳ ಇಟ್ಬಿಟ್ಟು ಮಳೆಗೆ ಬರ್ಬೋದು ಅಂತ ನೋಡ್ತೀನಿ. ಅದೇನಾರ ಸಕ್ಸಸ್ ಆದರೆ ಅವು ಮುಂದೆ ಬರೋ ವಿಡಿಯೋಗಳಿಗೆ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇದು ಎಲ್ಲ ಜಾ ಒಂದಕ್ಕೊಂದು ಎಲ್ಲ ಗುಡ್ಡೆ ಮಾಡಿರೋದಕ್ಕೆ ಆ ಥರ ಕಲ್ತಿದ್ದಾವೆ. ನಾನು ಬಕೆಟಲ್ಲೇ ಅವ್ರು ಹೆಂಗೆ ಕಳಿಸಿದ್ರು ಹಂಗೆ ಪೂರ್ತಿ ತುಂಬ ದಿನ, ಎರಡು ದಿನ ಆಗಿದೆಯಲ್ಲ, ಮಧ್ಯಾಹ್ನ ಬೇರೆ ಬಂದಿದ್ದಕ್ಕೆ ನಾನು ಬಿಸಿಲಲ್ಲಿ ಅದಕ್ಕೆ ನೀರು ಹಾಕಿ ಇಟ್ಬಿಟ್ಟಿದ್ದೆ. ನೈಟೆಲ್ಲ ನೀರಲ್ಲೇ ಇರೋದ್ರಿಂದ ಸ್ವಲ್ಪ ಹಂಗಾಗಿದ್ದಾವೆ, ತೆಗಿಬೇಕು. ಇದು ಭೃಂಗರಾಜ ಅನಿಸುತ್ತೆ ನನಗೆ, ನೋಡ್ತೀನಿ. ಅವ್ರಿಗೆ ಹೇಳಿ ಫೋಟೋ ಕಳಿಸಿ ಕೇಳಿದೆ ಯಾವ ಗಿಡ ಅಂತ, ಅವ್ರು ಹೇಳಿದ್ರು, ನನಗೆ ನೆನಪಾಗಿಲ್ಲ ಇವಾಗ. ಅದರಿಂದ ನಿಮಗೆ ನಾನು ಗಿಡದ ಹೆಸರು ಹೇಳೋಕ್ಕಾಗ್ತಾಯಿಲ್ಲ. ಅದರಲ್ಲಿ ನನಗೆ ಗೊತ್ತಾಗಿದ್ದು ವಿಂಕ, ಆಮೇಲೆ ಗುಲಾಬಿ, ಸಾಮ ಸಾವಂತಿಗೆ ಒಂದು, ಆಮೇಲೆ ದಾಸವಾಳ ತುಂಬ ಇದೆ. ಇವಿಷ್ಟು. ಇದು ನೋಡಿ, ಇದು ಅಡಿನಿಯಮು, ಸಾರಿ ಅಡಿನಿಯಮು ವೈಟ್ ಒಂದು ಕಳಿಸಿದ್ದಾರೆ. ಇದು ಅಡಿನಿಯಮು ವೈಟ್ ಇಲ್ಲ ನನ್ನ ಹತ್ರ, ಎಲ್ಲೋ ಇದೆಯಲ್ಲ ಅಡಿನಿಯಮ್ ಅಲ್ಲ, ಅಲ್ಮಂಡ, ಸಾರಿ ಅಲ್ಲ ಅಡಿನಿಯಮ್ ಅಲ್ಲ, ಅಲ್ಮಂಡ, ಅಲ್ಮಂಡ ವೈಟ್ ಅದು. ಆಮೇಲೆ ಭೃಂಗರಾಜ ಇದಿರಬೇಕು ಅನಿಸುತ್ತೆ ನನಗೆ. ಇದು ವಿಂಕ, ವಿಂಕ ಆ ಕಡೆದು ವಿಂಕ, ಇದು ನೋಡಿ ವಿಂಕ, ಇದು ವೈಟು ದೊಡ್ಡ ದೊಡ್ಡದಾಗಿ ಫ್ಲವರ್ ಬಿಡುತ್ತೆ ಅಂತ ಹೇಳಿದ್ರು ಅದು. ಆಮೇಲೆ ಇದು ಇದು ಯಾವ ಗಿಡ? ಇದು ನಾನು ಭೃಂಗರಾಜ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದರಲ್ಲಿ ಮೊಗ್ಗಿಲ್ಲ, ಬರೀ ಎಲೆ ಇದೆ, ಎಲೆ ಉದ್ದುದ್ದ ಇದೆ. ಈ ವಿಡಿಯೋ ನೋಡಿದ್ರೆ ಅವ್ರು ನಂಗೆ ಮತ್ತೆ ಕಮೆಂಟಲ್ಲಿ ಹೆಸ್ರು ಹಾಕ್ತಾರೆ ಯಾವುದು ಅಂತ. ಈ ಥರ ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಬೇರೆ ಗಿಡ ದಾಸವಾಳ, ಗುಲಾಬಿ ಬೇರೆ ಇಟ್ಕೊಂಬಿಟ್ಟು ಇವನ್ನೆಲ್ಲ ಬೇರೆ ಮಾಡ್ಕೊಂಡಿದ್ದೀನಿ. ಇವು ಗೆಡ್ಡೆ ಸೌಗಂಧಿಕ ಪುಷ್ಪದ ಎರಡು ಗೆಡ್ಡೆ ಕಳಿಸಿದ್ದಾರೆ. ಇವಿಷ್ಟು ನಾನು ಈ ಥರ ಬೇರೆ ಮಾಡ್ಕೊಂಡು ಇಟ್ಕೊಂಡು ಇವಾಗ ಅವನ್ನ ಎಲೆ ಎಲ್ಲ ತೆಗೆದು ಆಮೇಲೆ ಚಿಕ್ಕ ಚಿಕ್ಕದಾಗಿ ಒಂದು ಗೇಣು ಮಾತ್ರ ಕಟಿಂಗ್ ಇಟ್ಕೋಬೇಕು, ಜಾಸ್ತಿ ಇಟ್ಕೊಂಡ್ರೆ ಸರಿ ಹೋಗಲ್ಲ. ಇದು ಯಾವುದೋ ಬೇರು ಸಮೇತ ಇದೆ, ಅವು ಎಲ್ಲ ಅದು ಪರಂಗಿ ಗಿಡನೂ ಕಳಿಸಿದ್ದೀನಿ ಅಂದರು, ನೋಡ್ತೀನಿ. ಆಮೇಲೆ ಇದೊಂದು ಶೋ ಗಿಡ ಇದೊಂದು ಕಳಿಸಿದ್ದಾರೆ, ಇದನ್ನು ನಾಟಿ ಮಾಡಿದೆ ನಾನು ಚಿಕ್ಕ ಪಾಟಲ್ಲಿ, ಆವಾಗ ತೋರಿಸ್ತಾ ಇದ್ದೀನಿ. ಇವಾಗ ಯಾವ್ಯಾವ್ದ್ರಾಗ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ, ಬಾಡ್ಬಿಟ್ಟಿದ್ದಾವೆ. ಇದು ಶೋ ಗಿಡ ಅನಿಸುತ್ತೆ. ಈ ಥರ ಪಾಟ್ಗಳ ಪಾಟ್ ಇಟ್ಟಿದ್ದೀನಿ ಹಿಂಗೆ ಮಾಡಿ. ಆಮೇಲೆ ಕಟಿಂಗೆಲ್ಲ ಕಟ್ ಮಾಡಿ ಕಟ್ ಮಾಡಿ ಈ ಥರ ಇಟ್ಟಿದ್ದೀನಿ. ಚಿಗುರು ಬಂದಮೇಲೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ, ಎಷ್ಟು ಬಂತು ಎಷ್ಟು ಹೋಯ್ತು ಅಂತ. ಅದು ಭೃಂಗ ಭೃಂಗರಾಜ ಇದೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಇಟ್ಟಿದ್ದೀನಿ. ಫಸ್ಟ್ ಇವಾಗ ದೊಡ್ಡದ್ರಾಗ ಯಾವುದ್ರಾಗೂ ಇಟ್ಟಿಲ್ಲ ಅದು ಬಿಟ್ಟು. ಆಮೇಲೆ ಇದು ಕೋಲಿಯಸ್ ಅಂತಾರಲ್ಲ, ಅವು ಕಟಿಂಗ್ ಇದು, ಅವೆಲ್ಲ ಅವೆಲ್ಲ ಗೊತ್ತಾಯಿತು ನನಗೆ. ಒಂದೆರಡು ಮೂರು ಗಿಡ ಮಾತ್ರ ಗೊತ್ತಾಗಿಲ್ಲ, ಇನ್ನೆಲ್ಲ ಗೊತ್ತಾಯಿತು. ದಾಸವಾಳದ ಕಟಿಂಗು ಈ ಥರ ಒಂದೇ ಥರ ಇರೋವು ನಾನು ಕೆಳಗಡೆ ದಾರ ಕಟ್ಬಿಟ್ಟು ಆ ಅಷ್ಟು ಒಂದು ನಾಲ್ಕೈದು ಒಂದೇ ಕಡೆ ಇಟ್ಟಿದ್ದೀನಿ. ಅವು ಚಿಗುರಿ ಹೂವು ಬಿಟ್ಮೇಲೆ ನಮಗೆ ಒಂದೇ ಥರನ ಬೇರೆ ಅಂತ ಗೊತ್ತಾಗುತ್ತೆ ನೋಡಿ. ಇಷ್ಟು ನಾನು ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ಈ ಸ್ಟೆಮ್ಮು ನೋಡ್ಕೊಂಡು ಅದೇ ಥರ ಸ್ಟೆಮ್ ಇರೋವೆಲ್ಲ ಒಂದು ಕಡೆ ಇಟ್ಟಿದ್ದೀನಿ, ಬೇರೆ ಕಲರು ಬೇರೆ ಥರ ಇರೋವೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎಳೆದು ಕಟ್ ಮಾಡಿದ್ನಲ್ಲ ಅದನ್ನೆಲ್ಲ ನೀರಲ್ಲಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಒಂದು ನಾಲ್ಕೈದು ಕಡೆ ಇಟ್ಟಿದ್ದೀನಿ ಈ ಥರ. ಇದ್ದಿದ್ದ ಪಾಟೆಲ್ಲ ಖಾಲಿ ಆದವು, ಅವು ನೀರಲ್ಲಿರೋವನ್ನ ಮತ್ತೆ ಇದಾದಾಗ ರೆಡಿ ಮಾಡ್ಕೋಬೇಕು ನೋಡಿ. ಇಲ್ಲಿ ಬದನೆ ಗಿಡದಲ್ಲಿ ಗುಲಾಬಿ ಕಟಿಂಗ್ ಹಂಗಂಗೆ ಇಟ್ಟಿದ್ದೀನಿ ದೊಡ್ಡ ದೊಡ್ಡದಾಗಿ, ನೋಡ್ಬೇಕು ಚಿಗುರು ಬಂದರೆ ಮತ್ತೆ ನೆಕ್ಸ್ಟು ಅದು ಬದನೆ ಗಿಡ ತೆಗೆದು ಬಿಡ್ತೀನಿ, ಅವನ್ನ ರೀಪಾಟ್ ಮಾಡ್ಕೊತೀನಿ ಆ ಥರ ಅಂದ್ಕೊಂಡು. ಯಾಕೆಂದರೆ ಪಾಟ್ ಇಲ್ಲದೆ ಇರೋದಕ್ಕೆ ಇಷ್ಟು ಕಷ್ಟ ಆಯಿತು. ಆ ಪಾಟ್ ಇದ್ದಿದ್ದರೆ ನಾನು ಅದರಲ್ಲಿ ಎರಡು ಕಟ್ ಮಾಡಿ ಗುಲಾಬಿ ಗಿಡ ಚಿಕ್ಕ ಚಿಕ್ಕ ಪಾಟಲ್ಲಿ ಇಡ್ತಾಯಿದ್ದೆ. ಇವಾಗ ಪಾಟ್ ಇಲ್ಲದೆ ಇರೋದಕ್ಕೆ ಹಂಗೆ ಇಟ್ಟಿದ್ದೀನಿ. ಆಮೇಲೆ ಮೇಲ್ಗಡೆ ಎಳೆ ಕಡ್ಡಿ ಇತ್ತಲ್ಲ ಅವನ್ನೆಲ್ಲ ಈ ಥರ ನೀರಲ್ಲಿ ಇಟ್ಟಿದ್ದೀನಿ. ಆ ಸೈಡು ನಾನು ಮಲ್ಲಿಗೆ ಗಿಡ, ಪಕ್ಕದ ಮನೇಲಿ ಒಂದು ಮಲ್ಲಿಗೆ ಗಿಡ ಇತ್ತು, ಆ ಕಟಿಂಗ್ ತಂದು ಇಟ್ಕೊಂಡಿದ್ದೀನಿ. ಇದು ಇವಾಗ ನಿಮಗೆ ಕೈ ಇಟ್ಟು ತೋರಿಸ್ತಾ ಇರೋವಲ್ಲ ಉಡುಪಿಯಿಂದ ಬಂದಿರೋದು. ಅವನ್ನ ಚಿಕ್ಕ ಕ ಚಿಕ್ಕ ಚಿಕ್ಕವೆಲ್ಲ ಈ ಥರ ಬಾಟ್ಲು ಕಟ್ ಮಾಡ್ಕೊಂಡು ನೀರು ಹಾಕಿ ಇಟ್ಕೊಂಡ್ರೆ ಬರುತ್ತೆ. ಅದಲ್ಲದೆ ನೋಡಿ ಇದು ಚ ಹೂವು ಬಿಟ್ಟಿತ್ತಲ್ಲ, ಜಾ ತುಂಬ ದಿನ ಆಗಿತ್ತು ಇದು ಹೂವು ಬಿಟ್ಟು, ರಾಧಾ ಮನೋಹರ್ ಅಂತಾರೆ, ಆಮೇಲೆ ಇನ್ನೊಂದು ಅಂತಾರೆ. ಅದನ್ನು ಇವತ್ತು ಹೂವು ಬಿಟ್ಟಿತ್ತಲ್ಲ ಲಾಸ್ಟಲ್ಲಿ ಗಿಡದಲ್ಲಿ ನಿಮ್ಗೆ ಹೂವು ತೋರಿಸ್ತಾ ಇದ್ದೀನಿ ಗಾರ್ಡನ್ದು. ಬೆಳಗ್ಗೆ ಎಲ್ಲ ಕೆಲಸ ಮಾಡಿದ್ದಾಯಿತು. ಯಾವಾಗಲೂ ಫಸ್ಟು ಹೂವು ತೋರಿಸ್ಬಿಟ್ಟು ನಿಮಗೆ ಗಾರ್ಡನ್ ಕೆಲಸ ತೋರಿಸ್ತಿದ್ದೆ. ಇದರಲ್ಲಿ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಹೂವಿಂದು ವಿಡಿಯೋ ಮಾಡಿದ್ದು, ಅದಕ್ಕೆ ಅದನ್ನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ.
ಇದು ಚೆನ್ನಾಗಿ ಅರಳ್ಕೊಂಡಿದೆ. ಆಮೇಲೆ ಇವತ್ತೊಂದು ಇದು ದಾಸವಾಳ ಡಬಲ್ ಪೆಟಲ್ ಆರೆಂಜು ಅದೊಂದು ಬಂದಿದೆ. ಒಂದು ಸ್ವಲ್ಪ ದಿನ ಹಿಂದಿನ ದಿನ ಭಾನುವಾರದ ದಿನ ಮಳೆ ಬಂದಾಗ ದಾಸವಾಳ ತುಂಬಾ ಆಪಿನ ಮನೆಗೆ ಕರ್ಕೊಂಡು ಹೋದ್ಮೇಲೆ ಮೊಗ್ಗೆಲ್ಲ ಕಡ್ದಾಕಿತ್ತು. ಅವನ್ನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಪಿ ಮೇಲಿದ್ದಾಗ ಪೂರ್ತಿ ಈ ಥರ ಮೊಗ್ಗು ಇರುತ್ತೆ. ಒಂದಿನ ಏನಾರು ಅದನ್ನು ಬೇಗ ನಾವು ಮನೆಗೆ ಕರ್ಕೊಂಡು ಹೋಗ್ಬಿಟ್ರೆ ಈ ಥರ ಮೊಗ್ಗಿರಲ್ಲ. ಆಮೇಲೆ ಈ ಶಂಖಪುಷ್ಪ ನೋಡಿ, ಡಬಲ್ ಕಲರು, ಡಬಲ್ಕಿನ್ನ ಜಾಸ್ತಿ ಇದೆ, ದೊಡ್ಡದಾಗ್ಬಿಟ್ಟಿದೆ ಹೂವು. ಅದು ಇವಾಗ ಹೊಸ್ದಾಗಿ ಬಿಡ್ತಾ ಇದೆ. ಇದು ಒಂದೇ ಒಂದು ಬೀಜ ಕೇಳ್ತಾ ಇದ್ದಾರೆ ನಾನು ಶಾರ್ಟ್ ಹಾಕಿದಾಗ, ಇನ್ನೂ ಬೀಜನೇ ಆಗಿಲ್ಲ, ಈ ಸರಿನೇ ಇಟ್ಟಿರೋದು ನಾನು. ಅದು ಅಲ್ಲದೆ ಬೇರೆ ಊರುಗಳಿಗೆಲ್ಲ ನಾನು ಬೀಜ ಕಳ್ಸೋಕ್ಕಾಗಲ್ಲ. ಇಲ್ಲಿ ಬ ಬೀಜ ಮಾಡಿದಾಗ ನೀವು ನಾನು ವಿಡಿಯೋದಲ್ಲಿ ನೋಡಿಸ್ತೀನಲ್ಲ, ಆವಾಗ ಇಲ್ಲಿಗೆ ಬಂದವ್ರಿಗೆ ಕೊಡ್ತೀನಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಲ್ಲಿ.